ವಕ್ರತುಂಡ ಮಹಾಕಾಯ.
ಗೋವಿಂದ
ಕೇಶವ ಸ್ವಾಮಿ ಪಾದಾರವಿಂದ ಗೋವಿಂದ
ಗೋವಿಂದ
ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ಪಾದಾರವಿಂದ ಗೋವಿಂದ.
ಗೋವಿಂದ ಗೋವಿಂದ ಜೈ. ಗೋವಿಂದ ಗೋವಿಂದ ಗೋವಿಂದ. ವಿಡಿಯೋ.
ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ.
ಮಂತ್ರಾಲಯಕ್ಕೆ ಹೋಗಿ ಇದರಲ್ಲಿ ಸೀನಿಯರ್ ಮೋಸ್ಟ್ ಯಾರು? ಸಮೃದ್ಧಿ ಫಿಲ್ಮ್ ಇನ್ಸ್ಟಿಟ್ಯೂಟಿನ ಏನು ಸಂಸ್ಥೆ ಇದೆ, ಅದು ಪ್ರತಿಭೆಗಳನ್ನ ಗುರುತಿಸಿ ಆ ಪ್ರತಿಭೆಗಳನ್ನ ಬೆಳೆಸೋ ಒಂದು ದೊಡ್ಡ ಕಾರ್ಯ ಮಾಡ್ತಾ ಇದೆ. ಈ ಪಾದಯಾತ್ರೆ ಸಮಯದಲ್ಲಿ ನಾನು ಸಮೃದ್ಧಿ ಫಿಲ್ಮ್ ಇನ್ಸ್ಟಿಟ್ಯೂಟ್ನ ವ್ಯವಸ್ಥಾಪಕ ಮಂಡಳಿ ಮತ್ತು ಆ ವಿದ್ಯಾರ್ಥಿಗಳಿಗೆ ನನ್ನ ಶುಭವನ್ನು ಕೋರ್ತೇನೆ. ಅವರ ಪ್ರತಿಭೆನೂ ಕೂಡ ಹೆಸರಿನ ರೀತಿ ಸಮೃದ್ಧಿಯಾಗಿ ಬೆಳೀಲಿ ಅಂತ ಹಾರೈಸ್ತೇನೆ.
ಹೇಳಿ ಸರ್, ನಾವು ಬರ್ತೀವಿ ಜೊತೆಗೆ.
ತಾವು ಹೇಳ್ದಂಗೆ ನಡಿಗೆ ಇದೆಯಲ್ಲ, ನನ್ನ ಅನುಭವದಲ್ಲಿ ನಡಿಗೆ ಮಾತ್ರ ನಮ್ಮ ಜೊತೆ ನಾವೇ ಸಂವಾದ ಮಾಡ್ಕೊಳ್ಳೋಕೆ ಅವಕಾಶ ನಮಗಿದೆ. ನಮ್ಮ ಜೊತೆ ನಾವೇ ಮಾತಾಡ್ಕೊಳ್ಬೋದು. ಅನೇಕ
ನಮ್ಮ ನಮ್ಮ ಪಶ್ಚಾತ್ತಾಪ ನಮಗೆ ತಿಳಿಸುತ್ತೆ, ಸರಿ ತಪ್ಪು ಎಲ್ಲ.
ಸಮಸ್ಯೆಗಳಿಗೆ ನಮಗೆ ಪರಿಹಾರ ಸಿಗುತ್ತೆ. ನಮ್ಮ ಮಂತ್ರಾಲಯ ಪಾದಯಾತ್ರಿಗಳ ಸಮಿತಿ ಮೂರನೇ ವರ್ಷದ ಪಾದಯಾತ್ರಾ ಕಾರ್ಯಕ್ರಮದಲ್ಲಿ ಇವತ್ತು ತೊಡಗಿದ್ದಾರೆ. ಗುರು ಪೂರ್ಣಿಮೆ ದಿವಸ ಮಂತ್ರಾಲಯಕ್ಕೆ ಹೋಗಿ ರಾಯರ ದರ್ಶನ ಮಾಡಿಕೊಳ್ಬೇಕು ಅನ್ನೋದು ಎಲ್ಲರ ಮನಸ್ಸಲ್ಲಿರುವ ಸದಿಚ್ಛೆ. ಅದೆಲ್ಲ ಪ್ರಮುಖರಾಗಿ ಶ್ರೀ ರಾಜೇಂದ್ರ ಕುಮಾರ್ ಅವರು ಸುಮಾರು ಇಪ್ಪತ್ತೈದು ಸಲ ಶಬರಿಮಲೆಗೆ, ಸುಮಾರು ಆರು ಸಲ ಕಾಶಿಗೆ ಮತ್ತು ಬೇರೆ ಬೇರೆ ಕಡೆ ಎಲ್ಲ ಪಾದಯಾತ್ರೆ ಮಾಡ್ತಾರೆ.
ಮತ್ತು ಈ ತಂಡ ಕೂಡ ಮಾಲೆ ಮಹದೇಶ್ವರ ಬೆಟ್ಟ, ಧರ್ಮಸ್ಥಳ, ತಿರುಪತಿ, ಮಂತ್ರಾಲಯಕ್ಕೆ ಪಾದಯಾತ್ರೆ ಬಹಳ ಖುಷಿ ಆಗುತ್ತೆ. ಸೊ ಕಳೆದ ವರ್ಷನೂ ಕೂಡ ಬಂದು ಇವರ ಪಾದಯಾತ್ರೆಯಲ್ಲಿ ಒಂದಷ್ಟು ದೂರ ಹೆಜ್ಜೆ ಹಾಕಿದ್ವಿ ನಾವು. ಈ ವರ್ಷನೂ ಹೂವಿನಿಂದ ನಾರು ಸ್ವರ್ಗಕ್ಕೆ ಅಂತ ಇವರ ಪಾದಯಾತ್ರೆಯಲ್ಲಿ ಭಾಗವಹಿಸಿ ನಾವು ಹೋಗಿ ರಾಯರ ದರ್ಶನ ಪಡ್ತೀವಿ. ಸ್ವಾಮಿಗಳಿಗೆ, ಮಂತ್ರಾಲಯಕ್ಕೆ, ಮಂತ್ರಾಲಯ ಪಾದಯಾತ್ರಿಗಳಿಗೆ. ಮಂತ್ರಾಲಯ ಪಾದಯಾತ್ರೆ ಸಮಿತಿನ
ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. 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 ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು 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 ರಾಘವೇಂದ್ರಾಯ ನಮಃ.
ಕ್ಷೇತ್ರ ಮಂತ್ರಾಲಯಕ್ಕೆ ಪಾದಯಾತ್ರೆ ಹೊರಟಿದ್ದೀವಿ. ಸೊ ಎಲ್ಲ ನಮ್ಮ ಇವತ್ತು ಇನ್ನೇನು ಎರಡು ದಿವಸ ಹೋದರೆ ಇನ್ನೇನು ಮಂತ್ರಾಲಯ ತಲುಪ್ತೀವಿ. ಹಾಂ, ಏಳು ಎಂಟು ಎಂಟು ದಿನ ಆಯಿತು ಇವತ್ತಿಗೆ, ಒಂದು ವಾರ ಆಯಿತು ನಾವೆಲ್ಲರೂ ಮನೆ ಬಿಟ್ಟು. ಒಂದು ವಾರದಿಂದ ನಾವು ನಡೀತಾ ಇದ್ದೀವಿ. ಸೊ ಇವತ್ತು ಎಂಟನೇ ದಿನ. ಇವತ್ತು ರಾತ್ರಿ ಇನ್ನೇನು ರಾತ್ರಿ ಊಟದ್ದು ಆಲ್ಟ್ಗೆ ಹೊರಟಿದ್ದೀವಿ ಎಲ್ಲ. ಇನ್ನೇನು ಇಲ್ಲಿಂದ ಒಂದು ಒಂಬತ್ತು ಕಿಲೋಮೀಟ್ರ್ ಇದೆ, ಅಲ್ಲಿ ಮುಂದೆ ಹೋಗಿ ಅಲ್ಲಿ ಆಲ್ಟ್ ಹಾಕ್ತೀವಿ. ಯಾತ್ರೆ ಮಾಡ್ತಾ ಇದ್ದೀವಿ ಈಗ.
ನೋಡಿ, ಗೋಮಾತೆ ಇಲ್ಲಿ ನಾವು ಮಲಗಿರುವಂಥ ಜಾಗದಲ್ಲಿ ಬಂದು ನನ್ನ ಎದೆ ಮೇಲೆ ಮತ್ತು ನನ್ನ ತೊಡೆ ಮೇಲೆ ಅದಕ್ಕೆ ಸಮಾಧಾನ ಆಗೋಷ್ಟು ಮಟ್ಟಕ್ಕೆ ಮಲ್ಕೊಂಡು ಹೋಯಿತು. ಇದು ಒಂದು ಪುಣ್ಯ ಅಂತಲೇ ಹೇಳ್ಬೋದು ಇದ್ರದ್ದು.
ನೋಡಿ, ಹೀಗೆ ಬಂದು ಮಲಗಿತ್ತು ನನ್ನ ಮೇಲೆ.
ಮಧ್ಯರಾತ್ರಿಯಲ್ಲಿ. ಓಂ ಗೋಮಾತಾಯ ನಮಃ.
ನೋಡಿ, ಇವರು ಈ ವರ್ಷ ನಮಗೆ ಸೇವೆ ಮಾಡಿದ್ದಂಥ ಸ್ವಾಮಿ ಅಣ್ಣ ಅಂತ ಎಲ್ಲರಿಗೂ ಎಲ್ಲ ಊಟ ಎಲ್ಲ ಇದು ಮಾಡಿ ನೀರೆಲ್ಲ ಕೊಟ್ಟು ಎಲ್ಲ ತುಂಬ ಚೆನ್ನಾಗಿ ಸಹಕಾರ ಕೊಟ್ಟವ್ರೆ ಸ್ವಾಮಿ ಅಣ್ಣ. ಇವರು ಪ ಅಕ್ಕ ಇವರು ಮತ್ತು ಇವ್ರ ಯಜಮಾನ್ರು ಇಬ್ರು ಎಲ್ಲರಿಗೂ ಊಟ ಬಡಿಸಿ ಊಟ ತಯಾರು ಮಾಡಿ ಮಾಡಿದ್ರು. ತುಂಬ ಚೆನ್ನಾಗಿ ಮಾಡ್ತಾರೆ ಅಡುಗೆ. ಎಲ್ಲರಿಗೂ ತುಂಬ ಚೆನ್ನಾಗಿ ಅಡುಗೆ ಮಾಡಾಕಿದ್ರು, ಮುದ್ದೆ ಮಾಡಾಕಿದ್ರು. ಟೇಸ್ಟಲ್ಲೂ ಎಲ್ಲ ತುಂಬ ಚೆನ್ನಾಗಿತ್ತು ಇವ್ರದ್ದು.
ಮನೆ ಊಟ ಮನೆ ಊಟ.
ಮನೆ ಮನೆ ಊಟ ಇದ್ದಂಗಿತ್ತು. ಇಬ್ರು ಗಂಡ ಹೆಂಡತಿ ಇಬ್ರು ಸಹ ಇಬ್ರು ಚೆನ್ನಾಗಿ ಒಂದು ಒಳ್ಳೆ ಅಡುಗೆ ಮಾಡಿದ್ರು. ನೋಡಿ, ಇವರೇ ನಮ್ಮ ಮೈನ್ ಭಟ್ರು, ನಮ್ಮ ಪಾದಯಾತ್ರೆ ಮೈನ್ ಭಟ್ರು ಇವರೇ. ಎಲ್ಲ ಪ್ರತಿದಿನ ಅಡುಗೆನೂ ಚೆನ್ನಾಗಿತ್ತು. ಗುರು ರಾಘವೇಂದ್ರ ಸ್ವಾಮಿಗಳಿಗೆ, ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳಿಗೆ, ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳಿಗೆ. ಇನ್ ಅಂತೂ ಇಂತೂ ಬೆಂಗಳೂರಿನಿಂದ ಶ್ರೀ ಗುರು ಪೂರ್ಣಿಮೆಯ ಪ್ರಯುಕ್ತ ಮಂತ್ರಾಲಯಕ್ಕೆ ಪಾದಯಾತ್ರೆ ಹತ್ತು ದಿನದ ಕಾಲ ಇವತ್ತಿಗೆ ಬಂದು ತಲುಪಿದ್ದೀವಿ. ನಾನು ಇದೇನು ಮಂತ್ರಾಲಯದ ಆರ್ಚಿನ ಬಳಿ ಬರ್ತಾ ಇದ್ದೀನಿ. ಸೊ ಇವತ್ತಿಗೆ ಬೆಂಗಳೂರಿಂದ ಹತ್ತು ದಿನ ಕಾಲ ಆಯಿತು ನಾವು ಮಂತ್ರಾಲಯಕ್ಕೆ ಅಂತ ಪಾದಯಾತ್ರೆಗೆ ಹೊರಟು ಗುರುಪೂರ್ಣಿಮೆ ಪ್ರಯುಕ್ತ. ಸೊ ಇವತ್ತಿಗೆ ನಿನ್ನೆ ನೈಟು ನಲವತ್ತೈದು ಕಿಲೋಮೀಟ್ರು ದೂರದಲ್ಲಿದ್ರಿ. ತಿಂಡಿಗೆ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಅಲ್ಲಿ ಸ್ವಲ್ಪ ಬ್ರೇಕ್ ಕೊಟ್ಟು ಅಲ್ಲಿಂದ ಒಂದೇ ಸಮ ಬಂದ್ರಿ. ಈಗ ನಾವು ಮಂತ್ರಾಲಯ ಪಾದಯಾತ್ರೆ ಮಂತ್ರಾಲಯಕ್ಕೆ ಬಂದು ತಲುಪಿದ್ದೇವೆ. ನೋಡಿ, ನಮ್ಮ ರಾಯರ ಮಠದ ಸರ್ಕಲ್ ಬಂದೇ ಬಿಡ್ತು.
ಸೊ ಈಗ ಕಾಲ್ನಡಿಗೆಯಿಂದ ಬೆಂಗಳೂರಿಂದ ಶ್ರೀ ಕ್ಷೇತ್ರ ಮಂತ್ರಾಲಯಕ್ಕೆ ಈಗ ಆಗಮಿಸಿದ್ದೇವೆ. ಈಗ ನಾವು ಕಾಲ್ನಡಿಗೆಯಿಂದ ಶ್ರೀ ಕ್ಷೇತ್ರ ಮಂತ್ರಾಲಯಕ್ಕೆ ಆಗಮಿಸಿದ್ದೇವೆ. ಮಂತ್ರಾಲಯದಲ್ಲಿ ಈಗ ನಿಂತಿದ್ದೀವಿ. ದೇವರ.